Hi ಎಲ್ಲರಿಗೂ, welcome back to my channel. So ನೀವು ನೋಡ್ತಿರ್ಬೋದು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ. <laughs> ಹೌದು, ನಾವು ಒಂದು ಕಡೆ ಹೋಗ್ತಿದ್ದೇವೆ. ಒಂದು ಕಡೆ ಅಂದ್ರೆ ಎಲ್ಲೂ ಇಲ್ಲ, ಒಂದು ಟೆಂಪಲ್ಗೆ ಹೋಗ್ತಿದ್ದೇವೆ. ಇದು ದಕ್ಷಿಣ ಕನ್ನಡದ ಇತಿಹಾಸ ಪ್ರಸಿದ್ಧವಾದ ಸಿರಿ ಕ್ಷೇತ್ರ ಕವತ್ತಾರು. ಇದಿರುವುದು ಮಂಗಳೂರಿನ ಕಿನ್ನಿಗೋಳಿಯಲ್ಲಿ ಕವತ್ತಾರು ಎಂಬ ಗ್ರಾಮದಲ್ಲಿ. ಸೊ ನಾನು ಈವರೆಗೆ ಹೋಗ್ಲಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೇನೆ. ಸೊ ನೀವು ಬನ್ನಿ, ನೋಡೋಣ ಹೇಗಿದೆ ಅಂತ.
ಕಬತ್ತರ್. ಅಪ್ಪಳು ಅಪ್ಪಳು ಅಪ್ಪು.
ಇದು ದಕ್ಷಿಣ ಕನ್ನಡದ ಇತಿಹಾಸ ಪ್ರಸಿದ್ಧವಾದ ಸಿರಿಕ್ಷೇತ್ರ. ಇದು ರಾಜಮನೆತನದ ಸುಮಾರು 900 ವರ್ಷಗಳ ಹಿಂದಿನ ಇತಿಹಾಸವಿರುವ ಇದು ಕ್ಷೇತ್ರ. ಇದು ಅಬ್ಬಗ ದಾರಗ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಕವತ್ತಾರು ಅಂತ ಪ್ರಸಿದ್ಧಿಯಾಗಿದೆ. ಸೊ ನೋಡಿ, ಇದರ ಒಳಗೆ ಹೋಗುವಾಗನೇ ಏನೋ ಒಂದು ನೋಡ್ಲಿಕ್ಕೇನೆ ತುಂಬ ಕಣ್ಣು ಸಾಕಾಗಲ್ಲ, ಅಷ್ಟು ಚಂದ ಇದೆ. ತುಂಬ ಪುರಾತನ ಕಾಲದ ದೇವಸ್ಥಾನ. ನನಗೆ ಏನೋ ತುಂಬ ಖುಷಿ ಆಯ್ತು ಇದ್ರೊಳಗೆ ಹೋಗಿ. ಫಸ್ಟ್ ಟೈಮ್ ಹೋಗುದು ನೋಡಿ ಅಂತೆ, ನಮ್ಗೆ ಇಷ್ಟರವರೆಗೆ ನನಗೆ ಇಲ್ಲಿ ಹೋಗ್ಲಿಕ್ಕೆ ಸಿಗ್ಲೇ ಇಲ್ಲ. ಹಾಗೆ ಇದು ತುಳುನಾಡಿನಲ್ಲಿ ಸ್ತ್ರೀ ಸ್ವಾತಂತ್ರ್ಯದ ಮಹಾಕ್ರಾಂತಿಯನ್ನೇ ಮಾಡಿದ ತುಳುನಾಡಿನ ಏಳ್ವೇರು ಸಿರಿಗಳ ಮಹಾಕಥೆನೇ ಇದೆ. ಈ ಕಥೆಯನ್ನು ನಿಮಗೂ ತಿಳಿಬೇಕಂದ್ರೆ ನಾನೊಂದು ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನಿಮಗೂ ನೋಡ್ಬೋದು ನೋಡಿ. ಸೊ ಹೆಚ್ಚಿನ ವಿಷಯ ನಿಮಗೂ ಗೊತ್ತಾಗಬಹುದು. ನಾನು ಅದನ್ನು ನೋಡಿ ನಿಮಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಟದ್ದು, ನನಗೆ ಇದರ ಬಗ್ಗೆ ಗೊತ್ತಿಲ್ಲ. ಸೊ ನನಗೂ ಇದರ ಬಗ್ಗೆ ತುಂಬ ತಿಳ್ಕೊಳ್ಕೆ ಆಸೆ, ಹಾಗೆ ನಾನು ಅದನ್ನು ನೋಡಿಯೇ ಸ್ವಲ್ಪ ನಿಮಗೆ ಹೇಳಿದ್ದು. ಹಾಗೆ ತುಂಬ ಕಾರ್ಣಿಕ ಶಕ್ತಿ ಇರುವ ದೇವಸ್ಥಾನ.
ಅವು ಅತ್ತು ಎಲ್ಲ ತೂವೊಡು ಬೇತೆ.
ಅಲೆ ಅಕ್ಕ, ಅಲೆ ಅಕ್ಕ ಲೆತ್ತೀನಿ ಇದು.
ಇದು ಬಲ್ತೊಂದು ಬರುವಲ್ಲ. ಕೊನ್ಲೆ ಕೊನ್ಲೆ, ತಟ್ಟು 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 ತಟ್ಲೆ.
ಅಲೆ ಅಲೆ ಅಕ್ಕ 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 ಅಲೆ ಅಕ್ಕ.
ಟಾಟಾ ಹೋಬರೇ.
ಇರುವ ಒಂಚೂರು ಮಲ್ಲ ಬೋಡ ಮತ್ತೆ ಒಂದು.
ಓ ಬಾಬಾ.
ದೀಲ ದೀಲ ಅವೇನು ದೀಲ ಅಲ್ಪ ಇಂಚ ದೀಲ ಉದ್ದಕ್ಕೆ ದೀಲ. 450 ಬಡ್ಡೆ.
ಸಿಲ್ವರ?
ಹಾಂ, ಪ್ಯೂರ್ ಸಿಲ್ವರ್.
Pure silver.
ಅಂತ ಬಂಗಾರಲ ಮಿಕ್ಸ್ ಉಂಟು.
ಒಂದು ಬಾಬಾ ಒಂದು.
ಏ, ಇದು ದಾದ ಮಾರಿ ಇಂಚ ಇದೆ.
ಓ, ಮಿಕ್ಸ್ ಉಂಟು ಬಂಗಾರ.
ಮಾರುನಾರು ಬಂತಿದ್ದೀರಿ ಬಂಗಾರ ಮಿಕ್ಸ್ ಉಂಡು.
ಓ ರಿಕ್ಷಾ ಹಾಕ್ಲಿ ಬೇರೆ ಬೋರ್ಡ್ಗೆ.
ರಿಂಗ್ ರಿಂಗ್ ಬೋಡ.
ಅಣ್ಣ ರಿಕ್ಷಾ ಬೋರ್ಡ್ ಅದೇ. ಸರಿ ಸರಿ ಅಣ್ಣ.
ಅವು ಯಾನ್ ದೆತ್ತಿನ ಅವು ಇಜ್ಜಿ, ಅವು ಮಸ್ತ್.
ಅವು ಮಸ್ತ್ ಆಯ್ತು.
ಒಂತೆ ಮಲ್ಲ ಅವು ಪಿರಗಂತಿನ ಇತ್ತೆ, ಅವು ಪಿರಗಂತಿನ ಒಂಚೂರು.
ಗೆಜ್ಜೆ ಬೋಡೆ, ಗೆಜ್ಜೆ ಬೋಡೆ.
ಹಾಂ ಅಂದು. ಮೊಬೈಲ್.
ಶೋಕಾಂಡ್ ವಾ ಶೋಕಾಂಡ್.
ಅವು ಗೆಜ್ಜೆ ಕಟ್ಟದು ಬಿಡಲಿ ಅಡಿಗೆ.
ಹಾಂ ಅದೇ ನೂಲು ನೂಲು.
ಅದೇ.
ಟಾಟಾ ಟಾಟಾ ಬಾಯ್. ತಿರ್ತಾವಡು ನಾನು ಮಿತ್ತಗೆ ಟೈಟ್.
ಸೊ ಹಾಗೆ ನೋಡಿ, ಇಲ್ಲಿ ಒಂದು ನೋಡಿ ಗುತ್ತಿನ ಮನೆ ಉಂಟು. ಗುತ್ತಿನ ಮನೆ ಅಂದರೆ ಈ ದೇವಸ್ಥಾನದ ಮುಖ್ಯಸ್ಥರಾಗಿರುವವರ ಮನೆ. ಸೊ ಈ ಮನೆಯಲ್ಲಿ ಯಾರು ಇಲ್ಲ, ಅವರೆಲ್ಲ ಹೊರ ದೇಶದಲ್ಲಿದ್ದಾರಂತೆ. ಹಾಗೆ ನೋಡಿ ಈ ಮನೆ ಏನಪ್ಪ ತುಂಬ ಸುಂದರವಾಗಿದೆ, ನೋಡೋಕ್ಕೆ ಖುಷಿ ಆಗ್ತದೆ. ಇಂಥ ಮನೆಯೆಲ್ಲ ಈಗಿನ ಕಾಲದಲ್ಲಿ ನೋಡೋಕೆ ಸಿಗುವುದೇ ಅಪರೂಪ. ನನಗಂತೂ ತುಂಬ ಖುಷಿ ಆಯಿತು. ಹಳ್ಳಿ ಮನೆ ತುಂಬ ಚೆನ್ನಾಗಿದೆ.
ಅರೆಗು.
ಸ್ವರಣ್ಣ ನಾಯ್ಕಿತ್ತೆ. ಬಲ ಬಲ ಬಲ. ಅವು ಮಲ್ಲೆಗೆ ತಿಕ್ಕೊಂಡು ಕುಡ್ಲಾಡಿ ಕುಡ್ಲಾಡಿ ತಿಕ್ಕೊಂಡು ಮಾರಾಯ ಅವು. ಅವು ಕುಯ್ತ ಸೂರಿ ತಿಕ್ಕೊಂಡು ತಿಕ್ಕೊಂಡು ಕುಡ್ಲಾಡಿ. ಬಬ್ಲು ಅಬ್ಲು.
ಮಮ್ಮಿ, ಒಂಜಿ ಒಂದು ಕಂಟ್ರಿದ ಪುದರ್ ಬಂದೆ, ಇಂಡಿಯಾದ ಬಿದೈತಿನ.
ಇಂಡಿಯಾದ ಪಿದಾಯ್ತ.
ಇಂಡಿಯಾದ ಬಿದಾಯ ಕಿನ್ಯಾ.
ಅವು ಮಾತ ಬೋಡ್ಸಿ.
ಯುರೋಪ್.
ಬಕ ಇಂಡಿಯಾದ ಬಿದಾಯ.
ಯುರೋಪ್ ಬೊಕ್ಕ ಎಂಕೊಂಜಿ ಎಕ್ಸಾಮ್ ಕಲ್ಪದಿತ್ತಿರತ್ತೆ. I love you, you love me, we all live in family with a grandpa, grandma, mother and papa, uncle, aunt and cousins and me. ಪದ್ಯ ಪನೋಡು. I love you, you love me, world the ಪದ್ಯ ಪನೋಡು. ಪನ್ಲೆ ಪನ್ಲೆ ಇರ್ ಪನೋಡೆ.
ಎಂಚಿನ
ಇರ್ ರಾಗ ಇಂದೆ ಅತ್ತೆ ಮಗ ಕನ್ನಡಕ ಕೊರ್ಲೆ ಕೊರ್ಲ ಸೋಕ್ರೆ ಪನ್ಪೇರ್ ಕೊರ್ಲೆ ಕೊರ್ಲೆ ಕನ್ನಡಕ ಕೊರ್ಲೆ.
ಪನ್ಯ.
ರಾಗಡು.
ಕಕ್ಕೆ ಬರ ಬನ್ನಿ. I love you, you love me, we are living world with Euro, China.
ಅವು ಎಂಚಿನ ರಾಗ?
America, Qatar, Nepal, ಮೇರೆ ಆರು ಮೇರೆ ಸಾರ್ಥಕ ಭಜನೆ.
ಇಂಡಿಯನ್ ಹೌದೇ? ಆ ಇಂಡಿಯನ್.
ಪಾಪ.
ಈ ಪದ್ಯ ಆಯ್ತು ಮಾರ್ರೆ.
ಸಾರದಕ್ಕ ಭಜನೆ ವೆಣ್ಣಕ.
ಸಾರ್ದಕ ಮಲ್ಲ.
ಚಿನಿಮಿ ಚಿನಿಮಿ.
ಹೆಂಗ್ ಕೂಲ ಹಿಡ್ತೀನಿ.
ಆಂಡ ಆಯ್ತಾ, ಅವು ಎಂಕೊಂಜಿ ಎಸ್.
ಗಾಡಿ ಜೊತೆ ಬಾಯ್ ಚಿನ್ನಿ ಸೋನಿ.
ಬಾಯ್.
ಸೋನಾರಿ.
ಇದು ಕಾಜಿ ಜಾರುಂಡು.
ಹಾ, ಬೂರು.
ಅಲ್ಲ, ಜಾರು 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 ಜಾರು, ಅಲ್ಲ ಜಾರು ನೆಲೆಯ.
ಸೊ ಫೈನಲಿ ಮನೆಗೆ ಬಂದ್ವಿ. ಇನ್ನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಟಾಟಾ.
Bye bye, take care.
ಬಲ್ಲೆ ಎಲ್ಲಂಜಿ ಪೂಜೆಗೆ ಬಲ್ಲೆ.